ಆಡ್ದಮ್ಮ.
ಹ್ಞೂ ಆಡಮ್.
ಮತ್ ನೀವು ನಾ ಗೆದ್ದ ಮಕ್ ನೀವು ಕಸ್ಕೋಬಾರ್ದು ನೋಡು.
ಇಲ್ಲ ಇಲ್ಲ.
ಹ್ಮ್ ಹಚ್ಲಿ. ಏನ್ ಹೇಳ್ರಿ?
ಸರಿ. ನಂದು ಸರಿ.
ಏ ಒಬ್ರು ಕಟ್ರಿ, ಒಬ್ರು ಕಟ್ರಿ. ಸರಿ. ಹಾ, ಬೆಸ್ತ ದೊಡ್ತ ಗೆದ್ದೋಣ. ದಮ್ ನಾನೇ ಕಟ್ತೀನಿ. ನಾ ಗೆದ್ದಿನಿಲ್ಲ, ನಾ ಗೆದ್ದಿನಿಲ್ಲ, ನಾನೇ ಕಟ್ತೀನಿ ದಮ್.
ಸರಿ, ನಾ ಕಡ್ತೀನಿ ನಾ ಕಡ್ತೀನಿ ನಾ ಕಡ್ತೀನಿ.
ಸರಿ ಬೆಸ್ಸ. ಒಬ್ರು ಒಬ್ರು ಕಟ್ರೆ ಅದ ಸರಿ ಅದು.
ಬೆಸ. ನಾ ಕಡ್ತೀನಿ ನಾ ಕಡ್ತೀನಿ ನಾ ಕಡ್ತೀನಿ ನಾ ಕಡ್ತೀನಿ ನಾ ಕಡ್ತೀನಿ.
ನಾ ಗೆದ್ದಿನಿ ಸದ ಕೊಡಲ್ಲ. ಚಂತಾಗ ನೀನೇ ಆಡ್ಕೊಂಡು ನಾ ಆಡ್ಬಾರ್ದು. ಹಾ, ಕಟ್ ಕಟ್.
ಬೆಸ ಬೆಸ.
ನಾ ಕಟ್ತೀನಿ ನಮ್ಮ. ಸರಿ ಬಸ.
ಬೆಸ.
ಒಬ್ರು ಕಟ್ರಿ.
ನನ್ನ ಆಟೆ ಸಂಕ್ರೆ ಒಟ್ಟದಿರೋ ನೋಡಿ ಮಗ್ ಬಿಡಿಸಿ ಮಗ. ನಾನು ಹ್ಯಾಂಗಾರ ಹುಡ್ತು ಹ್ಯಾಂಗಿಲ್ಲ ನೋಡ. ಏಳು ತಿಂಗಳು ಹುಟ್ಟದ ನೋಡ್ದೆ ನೋಡ. ಒಟ್ಟ ನೀರ್ ತರದೇನೆ ಏನಿಲ್ಲ, ಕೆಲಸ ಇಲ್ಲ ಹೋಗಿಲ್ಲ. ಅಯ್ಯೋ, ನನ್ನ ಗಂಡು ಅವನೇ, ಮಗನೂ ಅವನೇ, ನಾವು ಎರಡು ನಾ ಹ್ಯಾಂಗ ಹುಟ್ಟೇವನ ಅವನಲ್ಲ. ನಾನೇ ನೀರ್ ತರಬೇಕು, ನಾನೇ ಕೆಲಸ ಮಾಡಬೇಕು. ನಾವು ನೋಡ ನಾಳನು ಹಂಗೆ ಅದ. ಆಟಗಳೇ ನನ್ನ ಮನೆಯಾಗ ಕೊಡ್ತೀರಿ ಅದನ್ನ ಆಟಗಳೇ.
ಗೊಟ್ಟಿ ಕೊಡ, ನಂಗೆ ಗೊಟ್ಟಿ ಕೊಡ, ನಂಗೆ ಗೊಟ್ಟಿ ಕೊಡ, ಗೊಟ್ಟಿ ಕೊಡ.
ಏ ಆಟಗಳು ನನ್ನ ಮನೆಯಾಗ ಕೊಡ್ತೀರೋ ನನ್ನ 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 ಸಂಕ್ರೆಗ?
ಏ ನಾ ಗೆದ್ದಿನಿಲ್ಲ, ಗೆದ್ದಿನಿಲ್ಲ, ನಾ ಗೆದ್ದಿನಿಲ್ಲ, ಗೆದ್ದಿನಿಲ್ಲ, ನಾ ಗೆದ್ದ ನಾ ಗೆದ್ದಿನಿಲ್ಲ.
ಏ ನಾ ಆಟಗಳೇ. ಏ ನಾ ಆಟಗಳ ನಾ ಮಣ್ಣು ಹೊಡಿದ್ರ ಕೆಲಸಿಲ್ಲ ಭವಿಷ್ಯ ನಿಮಗೆ ಆಟಗಳೇ. ಹೋದ್ರಿ ನಿಮ್ಮ ಆಟಗಳೇ. ಕೆಲಸಿಲ್ಲ ಭವಿಷ್ಯ ಏನ್ ಬಿಡ ಅವ್ರಿಗೆ.
ಏ ನಾ ಮಾಡ್ಲಿ, ನಾ ಗೆದ್ದಿನ. ಗೋಟಿ ಕಸ್ಕೊಲ ಬಂದಾರ ಹಾಳೆಯವರು ಅವರು.
ಯಾಕೆ ಹುಡುಗ ಅವರು ಸುಮ್ಮನೆ ನಿನಗ
ನಾ ಆದ್ಲಕತ್ ನೀಲ್ ಗೆದ್ದಿನ ಯಾಕ ಅವ್ರು ಕಸ್ಕೊಲ ಬಂದಾರ?
ನಾ ಕೇಳು ಅದನ್ನ ಆಟ ನಿಮ್ಮ ಮನ್ಯಾಗ ಕುಂದ್ರು, ಮನ್ಯಾಗ ಕುಂದ್ರು.
ಏ ಗೊತ್ತಿಲ್ಲ ನಿನ್ ತಿಂಡಿ ಅಂತ.
ಏ ಯಾಕ ನಿಮ್ಮ ಅಪ್ಪ ಕಳ್ಸ ಯಾಕ?
ಕರ್ಸು ಅವನು ಬಂದು ತಿಂಡಿನೇ ಬಾಳ ಆಗ್ಯದ. ಕರ್ಸು ನೀ.
ಯಾಕ ನಿಮ್ಮ ನಿಮ್ಮ ಅಪ್ಪ ಕಳ್ಸ್ಲಿ?
ಇದು ದಮ್ ಇದು ಕರ್ಸಾಗಲ್ಲ ನಿನಗೆ ಇದೇ ಕರ್ಸು ನೀನ್ ಕರ್ಸು.
ಏ ಹೊಡ ನೋಡ ನನ್ನ ಆಟ ಮತ್ತೆ ನಿಮ್ಮ ಅಪ್ಪ ಕಳ್ಸ. ಯಾಕ ಯಾಕ ನಿಂದು ಬಾಳ ಇದು ಇದಾಗ್ಯಾರ ಮತ್ತೆ ಆಟ ಸೀ ಸೀದಾ ನಿಮ್ಮ ಮನಿ ಬಾ ಇಲ್ಲಿ.
ಕರ್ಸ ಅವ್ನ್ ತಿಂಡಿನೇ ಬಾಳ ಆಗ್ಯದ, ಕರ್ಸು ಅವ್ನಿಗೆ. ಅವ್ನ್ ಕರ್ಸು. ಏ ಬರ್ಲೋ, ನಾ ಬರ್ಲೋಡು ಬರ್ಲೋಡು ಹೊಡಿತ್ ನೋಡಿ ನಾ.
ಮನಿ ಬನ್ನಿ, ಮನಿ ಬಾ ಮತ್ತೆ ಬಾ ಬಸ್ ಬಾ ಮನಿಗೆ ಬಾ ಬಾ ಬರ್ತೀವಿ ಬಾ.
ಬರ್ಲಾ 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 ಬರ್ಲಾ. ಕರ್ಸ ಅವ್ನ್ ತಿಂಡಿನೇ ಬಾಳ ಕರ್ಸು ಅವ್ನಿಗೆ.
ಕಳ್ಸ್ತೀನಿ ನಿನ್ ನಿಮ್ ನಿಮ್ಮ ಅಪ್ಪೇ ಕಳ್ಸ್ತೀನಿ ಅಂದ್ರೆ ನನ್ನ ಆಟ ತಮಸಿಲ್ಲ ಬೌಸಿಲ್ಲ ಓಡಾಡು ಓಡಾಡ್ ದುಡ್ಡು ಕಲ್ತಿ ಇಲ್ಲಿ ಆ ದುಡ್ಡು ಕಲ್ತಿ ಗೋಟೆ ಆಟ ನನ್ನ ಆಟ ನೀರ್ ತುಂಬ ಆಟ ಆ ನೀರ್ ತರಲಿ ಏನಿಲ್ಲ ಸುಮ್ಮನೆ ಹಾಕ್ಲೇನು ಯಾವಾಗ ಜಾಗ ನಾನು ಹಿಂಗೆ ಲಪಡ ಮಾಡಿ ಯಾವಾಗ ಏನ್ ಗೊತ್ತಾರ ಸಣ್ಣಗೆ ಏನೋ ಗೊತ್ತಾರದು ಮಗ ಮೀಸೊಂದ್ ಬ್ಯಾಗ್ ಬಿದ್ದ ಮಗನಿಗೆ ಏನ್ ಕೆಲಸ ಇಲ್ಲ ಭವಿಷ್ಯ ಇಲ್ಲ ನೋಡು.
ಕರ್ಸು ಕರ್ಸ್ತೀನಿ. ಏ ತರ್ಲೋ ನಾ ತರ್ಲೋಡು ತರ್ಲು ಹೊಡಿತ್ ನೋಡು ಹೊಡಿತ್ ನೋಡಿ ಹೋತಿಲ್ಲ. ಏ ನಾ ಗೊತ್ತಾಗಲ್ಲ ಹೋಗು. ಹೋಯ್ಸದ ಕರ್ಸು ಹೋಗು. ಏ
ಮತ್ತೆ ಬಾ ತಿಲ್ಲಿ ಸದ ನಿಮ್ಮ ಅಪ್ಪ ಕರ್ಸ್ಲೆ
ಕರ್ಸ್ ಕರ್ಸು ಅವ್ನ್ ತಿಂಡಿನೇ ಬೆಳಗ್ಗೆ ಕರ್ಸು ಅವ್ನಿಗೆ.
ತಿನ್ನಿ ಅಂತ ನಿಮ್ಮ ಅಪ್ಪ ಕರಿತೀನಿ ಅಂದ್ರ ಮಗಳ ಬರ್ತಿ.
ಹ್ಮ್, ಕರ್ಸು.
ಆಟೋ ಕರ್ಕೊಂಡ್ ರವ್ ಕರ್ಕೊಂಡ್ ಬರ್ತಾನ.
ಏ ಬ್ಯಾಡ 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 ನೋಡಿ ಕರ್ಕೊಬ್ಯಾಡ್ರಿ.
ಕರ್ಕೊಂಡ್ ಯಾರ ಹ್ಮ್ ಹ್ಮ್.
ಅವ್ರ ನಮಗ್ ಹೊಡಿತಾಳ್ರಿ, ಕರ್ಕೊಬ್ಯಾಡ್ರಿ ನೋಡ್ರಿ ನಮಗ.
ನೀರ್ ಕೊಡಂಬರ್ರಿ ಕೊಡ್ರು.
ನೀರ್ ನೋಡ್ರಿ.
ನೀರ್ ಕೊಡು. ಹೊಡ್ರಿ ನೋಡ್ರ, ಇನ್ನೊಂದ್ಸಲ ಯಾವ ಕರ್ಕೊತೀರಿ ಅವನಿಗೆ ಹೊಡಿತೀನ.
ಏ ಕರ್ಕೊಬೇಡ್ರಿ.
ಹ್ಮ್, ಶಂಕರ ಬರ್ಲಿ.
ಅವ್ರ ಅವಾಗ ಕರ್ಕೊಂಡ್ ಬರ್ತಾನ. ಹ್ಮ್. ಅಲ್ಲಿ ಓಡ್ ಬಂದು ಬಹಳ ಕಷ್ಟ ಆಯ್ತು ಕೊಡ್ರು.
ಆ ಶಂಕರ ಒಟ್ಟ ಕರ್ಕೊಬ್ಯಾಡ್ರಿ.
ಏ ಏನ್ರಿ, ನಮ್ಮ ಅವ್ವ ಬರ್ನ ಹಂಗೆ ಬಂದೇ ಬಿಡ್ತಿರಲ್ಲ.
ಏ ನಮ್ದು ನಮ್ ನಿಮ್ ಜೊತೆ ಆಡಲ್ಲ ಇನ್ನೊಂದ್ಸಲ.
ಏ, ನಂಗ್ ಗೊಟ್ಟಿ ಕೊಡ್ಲೆ, ನಂಗ್ ಗೊಟ್ಟಿ ಕೊಡು.
ಏ, ನಮ್ಮಲ್ಲಿ ಇಲ್ಲ.
ಏ, ಅಲ್ಲಿ ನಾವ್ ಅಗೇನ ಹಂಗೆ ತಗೊಂಡ್ ಬಂದಿರ, ಗೊಟ್ಟಿ ಕೊಡ್ರಿ ಅಲ್ಲಿ.
ಇಲ್ಲ ಇಲ್ಲ, ನಮ್ಮಲ್ಲಿ ಇಲ್ಲ.
ಇಲ್ಲ, ನಮ್ಮಲ್ಲಿ ಇಲ್ಲ, ಕೊಡಲ್ಲ ಕೊಡಲ್ಲ ಕೊಡಲ್ಲ.
ಏ, ನಂಗ್ ಗೊಟ್ಟಿ ಕೊಡ್ರಿ.
ನಮಗ್ ಕೊಟ್ಟಿ ಕೊಡು.
ಏ, ನನ್ ಗೊಟ್ಟಿ ಕೊಡು ನೀ.
ಏ, ನಮ್ಮಲ್ಲಿ ಆಮೇಲೆ ನಮ್ ನಮಗ್ ಕೊಟ್ಟಿ ಕೊಡು, ನಮಗ್ ಕೊಟ್ಟಿ ಕೊಡು,
ಏ, ನಂಗ್ ಗೊಟ್ಟಿ ಕೊಡು.
ಏ ನೀ
ನಮಗ್ ಕೊಡ್ತಾನಿ, ನಮಗ್ ಕೊಟ್ಟಿ ಕೊಡು.
ಹಾ, ಏ, ಕೊಡ್ತಿಲ್ಲ ಕೊಡ್ತಿಲ್ಲ ಕೊಡ್ತಿಲ್ಲ, ಕೊಡು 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 ಕೊಡು
ಏ, ನೀ ನಮಗ್ ಕೊಡ್ ಕೊಡ್ತಿಲ್ಲ, ನೀ ನಮಗ್ ಕೊಟ್ಟು ಕೊಡ್ತಿಲ್ಲ.
ಏ
ನಮಗ್ ಕೊಟ್ಟಿ ಕೊಡು,
ಕೊಡು.
ನಮ್ಮಲ್ಲ.
ಏ, ನಮಗ್ ಕೊಟ್ಟು ಕೊಡ್ನಿ.
ಕೊಡ್ತಿಲ್ಲ ನಂಗ್ ಗೊಟ್ಟಿ ಕೊಡು.
ಏ, ನಮ್ಮಲ್ಲಿಲ್ಲ. ಏ ತೋರು ತೋ ಕೊಡು.
ಕೊಡು ಕೊಡು, ನಂಗ್ ಗೊಟ್ಟಿ ಕೊಡು ಕೊಡ್ರಿ. ಹಂಗೆ ನಮ್ಮ ಅವ್ವ ಬ ಬರ್ಲ ಬಂದೇ ಬಿಟ್ರೆ ಈ ಕಡೆ ಓಡಿ.
ಏ, ಇನ್ನೊಂದ್ಸಲ ನಮ್ಮ ಜೊತೆ ಆಡಕ್ ಬರ್ಬೇಡ ನೀ.
ಏ, ಏನು ಸರಿ, ನಮ್ ಜೋಡಿ ಆಟಕ್ಕೆ ಬರ್ಬೇಡ.
ಏ
ದೋಸ್ತ್ರ, ಇನ್ನ ಮೊನ್ನೆ ಆಡಲ್ ಬರ್ರಿ, ಹೋಗೊಂಬರ್ರಿ.
ಏ ಬ್ಯಾಡಪ್ಪ ಬ್ಯಾಡ, ನಿಮ್ಮ ಅವ್ವ ನಾ ಬಾವಿ ತೊಂದ್ರೆ ಬೇಡಪ್ಪ.
ಬ್ಯಾಡ ಬ್ಯಾಡ ಬೇಡ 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 ಬೇಡ
ಏ, ನೀವ್ ಬರೇ ಭಯನ ಹಂಗೆ ಓಡೆ ಬಂದ್ರಪ್ಪ, ಬರ್ರಿ,
ಈ ಸಲ
ಬೇಡ
ಇನ್ನೊಂದ್ಸಲ ಆಡಮ್ ಬರ್ರಿ.
ಹೊಡೆದ್ರೆ ನಿನಗೆ ಹೊಡಿತೀನಿ.
ಬೇಡ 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 ಬಿಡು.
ಈ ಸಲ ನಿಮ್ಮ ಅವ್ವ ಏನ ಮಾಡಿ ನಿನಗೆ ಹೊಡಿತೀನ.
ಹ್ಮ್,
ಹ್ಮ್ ಹ್ಮ್, ಬರ್ರಿ
ಹಾ,
ಹೊಡಿತೀವಿ ನಾವು.
ಬರ್ರಿ, ಹೋಗೊಂಬರ್ರಿ.
ಚಂದ ತಾಳ್ಬೇಕು, ಗೋಟಿ ಕಸಂಗಿಲ್ಲ.
ಹ್ಮ್, ಚಂದ ಆಡ್ಬೇಕು
ಹ್ಮ್
ಹ್ಮ್, ಗೆದ್ರ ನೀ ತಗೊಂಡು, ಗೆದ್ ಸೋತ ನಾ ತಗೊಲ್ಲ ಬಾ.
ಹೊಂಟ್ರಿ. ಹ್ಮ್.
ಹ್ಮ್.
ನನ್ನ ಗಂಡು ಅವನೇ, ನನ್ನ ಮಗನೂ ಅವನೇ. ಅವನ ಗಂಡ ಅಂತ್ರಿ ಹೊರಗದ ಎಲ್ಲಿ ಹೋಗ್ಯದೋ ಎಲ್ಲಿಲ್ಲೋ ನೋಡ. ಇಬ್ರು ಹಾಕಿನ ಮಕ್ಳು ನೋಡ. ನನ್ನ ಮಗ ಹ್ಯಾಂಗ ನೋಡ, ಯಾವ ಉಲ್ಟಾ ಉಲ್ಟಾ ಹೋಗೋದು ಎಲ್ಲಿ ನನ್ನ ಮಗ ಒಯ್ದ ಕಡೆ. ಅದಕ್ಕಂದ್ರ ಒಂದ್ ಒಂದ್ ಕಿಲೋ ಬೆಲ್ಲ ತುಂಬ ಕಳ್ಸೀನಿ. ಆ ಬೆಲ್ಲದ ರೊಕ್ಕನ ಮನ್ನ ಇವ ಅವ್ನು ಗೋಟಾಡ್ಕ ಎಲ್ಲಿ ಸೋತ್ ಬರೋಣ ಗೋಡೆ ರೊಕ್ಕ ಮುಟ್ಟ ಹೊಡಿತೀನಿ. ನನ್ನ ಮನೆ ಬರಲ್ಲ. ಅವ್ರ ಅಪ್ಪ ಕಳಿಸ್ಬೇಕಲ್ಲ, ಕಳಿಸ್ತೀನಿ ಅವ್ರ ಅಪ್ಪಗ. ಕಳಿಸಿ ನಾವು ಹೊಡಸ್ತೀನಿ ಅವ್ನಿಗೆ, ಹಗ್ಗ ಕಟ್ಬೇಕು ನೀ ಯಾಕೆ ಇದು ಆ ಉಡ್ಡ ಹೊಡಿ ಅವ ಅವ್ ಪಾರ ಕೆಟ್ಟ ನೋಡ. ಅವ್ರ ಜೋಡಿ ಹೋಗಕ್ಕೆ ಬರೇ ಗೋಟಿ ಆಡ್ದೆ, ಸರಿ ಬಸ್ ಆಡ್ದೆ, ಅವೇ ಆಡ್ತಾವ. ಹಣೆ ಹೊಡ್ಕೋ ಇಲ್ಲ ನೋಡ ಅಂತ ಕರಮ ಅಪ್ಪ ನೋಡ. ಇದು ಗಂಡದ ನಾವು ಪಿಡಿಗತ್ಲಿ ನಾವು ಎಲ್ಲಿ ಹೋಗಿ ನಾವು ಇನ್ನ ಬರ್ಲಿ ಏನು ನೋಡು. ನಾವು ವಾರ ನಾಲ್ಕೈದು ತಾಸು ಹೋದ್ತೀವಿ ನಾವು. ಗಂಡ ಬಾರ ಏನುಂಟ್ರು ಅದೇ ಅದೇ ನೋಡ. ಗಂಡ ನೋಡ ಎಲ್ಲಿ ಹೊಲಕ್ಕೆ ಹೋದೋ ಎಲ್ಲಿ ಇಲ್ಲ. ಅದು ನಾಲ್ಕ ಪಿಚ್ಚರ ಒಂದು ಆಕಳ ಮಾಡಿದ್ರೆ ಅದು ಆಕಳ ಮೇಯ್ಸತ್ ಹೋದ ಕಡೆ. ಆ ಮನೆಗೆ ಬರೋದಿಲ್ಲ ಏನಿಲ್ಲ. ನಾಲ್ಕು ಆಯ್ತಾರ ಬಸ್ ಸ್ಟ್ಯಾಂಡ್ ಮ್ಯಾಗ ಕುಂದ ಆಟೆ ಒಯ್ದ ಕಡೆ ಇಬ್ರು ಅವೇ ನೋಡ. ನಾ ಇದ್ರೆ ನೋಡಿ ದಗದವ ಏನಿಲ್ಲ. ಈ ಬೆಲ್ಲ ತರ ನೋಡ ಹಬ್ಬ ಬಂದ ನೋಡ ಹೋಳಿಗೆ ಮಾಡೋಕಲ್ಲ ಅಂತೀನಿ. ಏನ್ ಮಾಡ್ರ ನಾವು ಎಂತ ಮನಿ ಕೊಟ್ರು ನನಗ ಸುಮ್ಮ ಇರ್ಲಿ ಅತ್ತೆ ಆದೆ. ಇಂಥ ಮನಿ ಕೊಡದ ನಮ್ಮ ಮೌನ ಹಾಕಿನ ನಮ್ಮ ಮಾತು ಹಾಕಿನ ನೋಡಿ. ಅಯ್ಯೋ ಅತ್ತಿ ಮಾವ ಅಂತ ತೀರಾ ಅವೇ ಅವು ನೀವು. ಇಂಥ ಮನಿ ಕೊಟ್ನ ಏನಾಗಬೇಕು ಗತಿ ನಮ್ದು? ಈ ಕಸ ಮುಸ್ರಿಲ್ಲ ಏನಿಲ್ಲ. ಮತ್ತೆ ಅಂತ ಕಸ ಇಲ್ಲ ಮುಸಿರಿಲ್ಲ, ಅದೇ ಮಾಡೋಕೆಲ್ಲ ಭಾಳ ಹೈರಾಣ ಬಂದ ಬಿಡು. ನೋಡ ಆ ಟರ್ಕಿ ಕೊಡ್ರು ನನ್ನ ಮಗ ಎಂತ ಹುಡ್ದಲ್ಲ.
ಅವ್ನ ಅವನ ಈಕಿ ಒಬ್ಬ ಸಾಲಿ ಕಲ್ತಿಕೆ ಒಂದ್ ದೊಡ್ಡ ನೌಕರಿ ನೌಕರಿ ಮಾಡದಂಗ ಆಗ್ಯದ ಅವ್ನ ಅವ್ನ ಅಡ ಒಯ್ದ ಕಡೆ. ಏನ್ ಬರೀ ನೌಕರಿ ಪೀಕ್ರಿ ಬಾವು ನೋಡಿ ಟಿಪ್ ಟಾಪ್ ಮಾಡ್ಕೋತಾಳ, ಆರಾಮ್ ಮಕ್ಕೊಂಡ್ಬಿಡ್ತಾಳ. ಈಕಿ ದಿನ ಮುಗುದಿಲ್ಲ ಏನೋ, ಬರೀ ಟಿಪ್ ಟಾಪ್ ಮಾಡ್ಕೋತ ಕುಂದಿರ್ತಾಳ ಈಕಿ. ಎಲ್ಲಿ ಏಯ್ ಏನ್ ಬ ಬರೀ ಟಿಪ್ ಟಾಪ್ ಮಾಡ್ಕೊಂಡು ಅದೇ ಒಂದು ಓದಿ ಏನನ ಏನೋ ದೊಡ್ಡ ಬಾರಿ ಅನ್ಬೇಕು ಏನ್ ನಿನಗ? ಆ ಅಡ್ಗಿ ಪಿಡ್ಗಿ ಮಾಡಿದ್ದೆ ಇಲ್ಲ?
ಮಾಡಲ್ಲ ಅನ್ನ ತಾನೇ ಮಗನವಳೆ ನೀನು ಅವನೇ ಇದಾರ.
ಮಗ ಏನ್ ಮಾಡ ನಿನಗ?
ಮಗ ಕೊಡ ಹಾಕ್ಲೇ ನೋಡು.
ಏನ್ ನಿನ್ನಗಂತ್ರು ಹೇಳೋದೇನ್ ಇತ್ತದ, ನೀ ಅಂತೂ ಏನ್ ಬರೀ ಟಿಪ್ ಟಾಪ್ ಮಾಡ್ಕೋದು ಕುಂದ್ರದ ಮಾಡಾತಿ. ಇಲ್ಲಿ ನಾವು ಹೊಲ್ದಾಗ ಹೋಗಿ ದುಡ್ಡು ದುಡ್ದು ಬಂದಕ್ಕೆ ಇಲ್ಲಿ ಕೂತಿಕೆ ಒಂದ್ ಜರ ಅಡಿಗೆ ಮಾಡೋದಾಗ ಹಾಕದಾಗಲ್ಲ ನಿನಗ.
ಮತ್ ಮುಂಜೆ ಮಾಡಿ ಹಾಕಿನ ಮತ್ ಉಂಡಿಲ್ಲ ಸುಸ್ಲಾ ಮತ್ತೆ ಕೊಡು ಮತ್ ಚಂತ ತಲಿ.
ಅದಕ್ಕೆ ನಷ್ಟ ಮಾಡೋಣ ಆಯ್ತ, ಊಟ ಮಾಡೋದು ಬೇಡ ನಾವು?
ಏನ್ ಊಟ ಇನ್ನ ಏನ್ ಟೈಮ್ ಹನ್ನೆರಡು ದೆಯ್ಯ ಅಂತೇನ
ನಿನ್ ನಿನಗೇನು ಟಿಪ್ ಟಾಪ್ ಮಾಡ್ಕೋತ ಕುಂದ್ರಲಕ್ಕ ಹೇಳದೆ ನಿನಗ?
ಟಿಪ್ಟಾಪ್ ಮಾಡಕ್ ಬಂದಿಲ್ಲ. ಆ ಮಗ ನೋಟ ಶಂಕ್ರ ಬೆಲ್ಲತ್ರ ಮುಂಜಾನೆ ಕಳ್ಸಿ ಇನ್ನ ವಾರ ಬರ್ಲಿ.
ಅದನ್ನು ನಿನ್ನಂಗೆ ಹುಟ್ಟಿದೆವ. ನಿನ್ನ ಮುಸುಡಿ ಹೆಂಗದ ನಿಂದು? ತವ್ರ ಮನಿ ಮುಸುಡಿ ಏಸವ ಓಸ ಹಂಗೆ ಹುಟ್ಟ್ಯದ ಅದಂತ್ರು.
ಹಾ ನಾನೇ ಹೊಡಿತೇನ ಬೊಕ್ಕ ನಿನ್ನ ಹೊಡೆದ ಕೈಲಿ ಗೋಟಾಡ ಹಾಕ್ಲಿಲ್ಲಪ್ಪ. ಅದಕ್ಕ ನಿನ್ನ ಬಿಟ್ಟ ಬಾಳ ಆಟ ಆಟ
ಮತ್ತ ನನ್ನಂಗ ಹುಲಿ ಹುಲಿ ಇದ್ದಂಗ ಇನ್ನ ಅಂದಾರೆ ನನ್ನಂಗ ಹುಟ್ಟ್ಯದದು.
ಮತ್ತೆ ಮತ್ತೆ ಮತ್ ನನ್ನ ಹೆಸರೇ ಕೇಳಿದ್ ಮತ್ತೆ ನೀನ್ ನನ್ನ ಹುಟ್ಟಿದ ಅಂತ ಹೇಳಿ.
ಅಂದ್ರ ಗುಣದಾಗ ನಿನ್ನಂಗ ಹುಟ್ಟ್ಯದ, ಲಕ್ಷಣದಾಗನು ನಿನ್ನಂಗ ಹುಟ್ಟ್ಯದ. ಅದು ಹಂದಿ ಹಂದಿ ಆದಾಗ ಅದು
ಹಾ ಹುಟ್ಟದನ ಅದಕ್ಕ ಹಾಕ್ಲ ಕರ್ಕೊಂಡ ಬಾ ಹೋಗಿ. ಊಟ ಇಲ್ಲ ಮುಂದೆ ಸುಟ್ಟು ಏನಿಲ್ಲ.
ಎಲ್ಲಿ ಏನವ
ಹಾಕ್ಲ ನೋಡಕ ಗೋಡ ಊಟಗಳು
ಆ ಕೇಳ್ದ ಕೇಳ್ದ ರೊಕ್ಕ ಕೊಡು ಹೋತನವ.
ಬೆಲ್ಲ ತರ ಕೊಟ್ಟಿದ್ ಮತ್ತೆ ಕೂಡ ಕೇಳ ಮತ್ ನಾಲ್ಕು ಕೊಡ್ಬೇಕಪ್ಪ.
ಯಾಕಡೆ ಹೋಗ್ಯಾನ ಹೇಳು, ಕರ್ಕೊಂಡ್ ಬರ್ತೀನಿ ಸದ್.
ನೋಡು ನೀನು ಆ ಕಡೆ ನೀನೇನು ಹೋದ್ ನೋಡ ಆ ಕಡೆ ಇವತ್ತು ಇವತ್ತು ಏ ನೋಡು ಹೋಗಿ ಆಟೆ ಮಕ್ಕಳು ಆಟೆ ಆಟೆ
ಆಯ್ತು ನಿಂದ್ರ, ಕರ್ಕೊಂಡ್ ಬರ್ತೀನಿ. ಏ ಶಂಕ್ರ್ಯ, ನಿನಗ ಅಲ್ಲಿ ನೀರ್ ತರೋದಿಲ್ಲ, ಏನು ತರೋದಿಲ್ಲ, ಇಲ್ಲಿ ಬರೀ ಇದು ಎಲ್ಲಿ ಗೊತ್ತಿ?
ಏ ನಾ ಬರ್ಲೋಡ್, ಇನ್ನ ಸ್ವಲ್ಪ ನಿಂತು ಬರ್ತೀನಿ ನೋಡ. ಬರ್ಲೋಡ್, ಇನ್ನ ಸ್ವಲ್ಪ ನಿಂತು ಆಟ ಆಡಕ್ ಹೋಗ್ತೀನಿ. ಇನ್ನ ಸ್ವಲ್ಪ ನಿಂತು.
ಯಾ ಆಟ ಆಡ್ಲಕ್ ಹೋತಿ? ನಡಿ ನಿಮ್ ಮನಿಗೆ ಇಲ್ಲಿ ನಡಿ.
ಏ ಬರ್ಲೋಡ್, ನಾ ಬರ್ಲೋಡು.
ನೀ ಇಲ್ಲಿ ಬರೀ ಬುಟ್ಟಿ ಆಡೋದು.
ಏ ಬರ್ಲೋಡು, ಏ ಬರ್ಲೋಡು ಮುದುಡೆ, ಬರ್ಲೋಡ, ಬರ್ಲೋಡ್, ನಾ ಬರ್ಲೋಡು, ಬರ್ಲೋಡು ಮುದುಡೆ, ಬರ್ಲೋಡ್, ನಾ ಬರ್ಲೋಡು, ಬರ್ಲೋಡು, ಬರ್ಲ ಬರ್ಲ.
ಸೀದಾ ಸೀದಾ ಮನಿ ನಡಿ ನೀ. ಹ್ಯಾಂಗ್ ಬರಲ್ಲ ನೋಡ್ತೀನ. ಬಾಯ್ಲಿ ಬಾಯ್ಲಿ ಇಲ್ಲಿ ಬಂದ್ರೆ ಬಾಯ್ಲಿ ಅಂತ ಜರ ಕೆಲಸ ನಿಂದು. ಬಾಯ್ಲಿ ನಿಂದ್ರ ನಿಂದ್ರ ಈಗ ರೊಕ್ಕ ತಗೋ ಇವು, ಆ ಒಯ್ದು ನಿಮ್ಮ ಅವನ್ ಕೈ ಕೊಡು ಹಿಡಿ.
ರೊಕ್ಕ ಕೊಡ್ತಿಲ್ಲ?
ಹ್ಮ್ ಇಲ್ಲ ಇಲ್ಲ ಹೊಡಿತು ಬಾ ಮಗನ.
ಎಲ್ಲಿಲ್ಲ?
ಇಲ್ಲಿ ಅಲ್ಲ ನಿನಗ ಅಲ್ಲಿ ಗೋಟಿ ಆಡ್ಲಕ್ಕ ನೀರು ಪೀರ್ ತರೋದ್ ಬಿಟ್ಟು ಗೋಟಿ ಗೋಟಿ ಆಡ್ಲಕ್ ಗೋಟಿ ಆಡ್ಲಕ್ ಹೋತಿ.
ಏ ಇಲ್ಲ, ಮುಂದೆ ರೊಕ್ಕ ಕೊಡ್ತೀನಿ ಅಂತ ಪಡಿತಿ ತರದು.
ಇರ್ಲಿಕ್ಕೆ ನಡಿ ನಿನ್ನೆ ನಿನಗ ಆಗ ನಡಿ.
ನಾ ಇನ್ನ ಬರ್ಲೋಡ್ ಹಾಕ್ನ.
ಹ್ಯಾಂಗ್ ಬರಲ್ಲ ನೋಡ್ತೀನಿ ನಿನಗೆ. ನಿನಗೆ ಬಾಳೆ ಆಗ್ಯದ ನಿಂದು, ನಡಿ ನಿನಗೆ. ಬಾ ಅಲ್ಲಿ ಅಲ್ಲಿ ನೀರ ಪೀರ ತರೋದಿಲ್ಲ ಏನೂ ಇಲ್ಲ. ನೀ ಹ್ಯಾಂಗ ನೀ
ನಾ ಆಮೇಲೆ ಆಟ ಆಡಿ ತರ್ತೀನಿ ತಗೋ ಅಲ್ಲ.
ಎಲ್ಲಿ ಆಟ ಆಡ್ತಿರ್ತಿ ಎಲ್ಲ?
ನಾ ಆಮೇಲೆ ಗೋಟೆ ಆಡಿ ತರ್ತಿದ್ದೆ ಇಲ್ಲ.
ಇಲ್ಲ ನಡಿ ನೀ ಮೊದಲು ನಿನಗೆ ಆದ ಬಾ ಇಲ್ಲಿ. ನಿಮ್ಮ ಅವ್ವ ಕರಿಲಿ ಅತ್ತಾಳ. ನೀ ಅದು ಬೆಲ್ಲದ ರೊಕ್ಕ ತೊಗೊಂಡು ಏನ್ ಮಾಡಿದಿ?
ನಾ ಏನ್ ಮಾಡಿಲ್ಲ, ಬೆಲ್ಲ ತರ್ಲಕ್ಕ ತೊಯ್ದೆ, ಗೋಟೆ ಆಡಿದ್ರ ಸೋತ್ ಬಿಟ್ಟೆ ಎಲ್ಲ.
ಹಾ ಒಟ್ಟು ಗೋಟಿ ಆಡ್ಲಕ್ ಕೊಟ್ಟಿಲ್ಲ.
ಹಾ ಕರ್ಕೊಂಬಂದ್ರ ಇದ್ರ ಹಾ
ಹಾ ಕಟ್ಟವನಿ ಕುಂದರ್ಸಿಲ್ಲಿ ಕುಂದರ್ಸು.
ಅಯ್ಯೋ ಎಂದು ನಾನು ತೋತೀನಿ ಕಿಲ್ಲ ಮಗಳಿಗೆ ಹೇಳ್ತೀನಿ ನಾನು.
ಅದು ಪಟ ಪಟ ಇಲ್ಲದ
ಏ ಕಟ್ ಮಾಡ, ಕಟ್ ಮಾಡ್ರಿ, ಕಟ್ ಮಾಡ, ಕಟ್ ಮಾಡ.
ಕಟ್ಟಿ ಕಟ್ರಿ ಒಟ್ಟು ಬಿಡ್ಲಕ್ ಹೋಗ್ಬೇಡ್ರಿ, ಇವತ್ತು ಸೈರಿ ಬಿಡ್ಲಕ್ ಹೋಗ್ಬೇಡ್ರಿ.
ಹ್ಮ್ ಕಾಲ್ ಹಾಕಿದ್ರಾಗೆ ಇದ್ರಾಗೆ ಕಾಲ್ ಹಾಕವನಿಗೆ ಹಿಡಿ ಹಿಡಿ ಕಾಲ್ ಹಿಡಿ.
ಏನೇ ಮೆನು ಮಾಡಲ್ಲ, ಏನೇ ಮೆನು ಮಾಡಲ್ಲ.
ಬೆಲ್ಲದ ರೊಕ್ಕ ಎಲ್ಲ ತಿಂದ ನಾವ
ದೊಡ್ಡ ಸೋದರ ಮಗ.
ಹಾಕ್ ಹಾಕ್ ರೊಕ್ಕ ಮಗನಿಗೆ ಹೆಚ್ಚಿನ ಯಾವ
ನಿಂದ್ರ ಮಗನ ಕೈ ಹಾಕಿಂದ
ಏ ನಿನ್ ರೊಕ್ಕ ಐವತ್ತು ರೂಪಾಯಿ ರೊಕ್ಕ ಎಷ್ಟು ಹೊರ ಗೊತ್ತಾ ಅಂದ್ರ ಅದು
ಏನ್ರಿ ಅಂತ ಏನ್ ನಿಮ್ಮ ಹೋಗಿ ಏನ್ರಿ ಅಂತೀರ?
ಏನಿಲ್ಲ, ಏನೋ ಅನ್ನಲ್ಲ, ಏನೋ ಅನ್ನಲ್ಲ.
ಹಾ ಸಾರಿ ಕೇಳ ತಪ್ಪಾಯ್ತಾರ ತಪ್ಪಾಯ್ತಲ್ಲ
ತಪ್ಪಡ್ರ ಅಪ್ಪ ತಪ್ಪಾಯ್ತು.
ಹ್ಞೂ, ತಪ್ಪಾಯ್ತು ತಪ್ಪಾಯ್ತು.
ಅವ ತಪ್ಪಾಯ್ತು.
ತಪ್ಪಾಯ್ತಲ್ಲ
ಅವ ತಪ್ಪಾಯ್ತು, ಅವ ತಪ್ಪಾಯ್ತು.
ಮತ್ತೆ ನಕ್ಕೆ ಇರ್ತದೆ ಮತ್ತೆಲ್ಲ.
ಸೋತಿನಿ ಅವ.
ಐವತ್ತು ರೂಪಾಯಿ ಸುದ್ದೆ.
ಹ್ಞೂ.
ಅಪ್ಪಿಗೆ ತಪ್ಪಾಯ್ತು.
ತಪ್ಪಾಯ್ತು ತಪ್ಪಾಯ್ತು.
ತಪ್ಪ ತಪ್ಪ ತಪ್ಪಾಯ್ತಲ್ಲ.
ತಪ್ಪಾಯ್ತು ತಪ್ಪಾಯ್ತು.
ಇನ್ನ ಹೋಗ್ತೇನ ಇನ್ನ ಹೋಗ್ತೇನ.
ಇಲ್ಲ ಇಲ್ಲ, ಹೋಗಲ್ಲ ಹೋಗಲ್ಲ ಹೋಗಲ್ಲ.
ಇನ್ನೂ ಬರ್ತಾನ ಅವ್ರು.
ಹಾ ನೋನ ನೀವ್ ಒಬ್ಬನೇ ಮತ್ತ ನಿನಗ ಎಲ್ಲಿ ಆಸಿ ಕಂಬ ಬೀಳತ್ತಂತ ಒಂದೇ ಹಿಡ್ದಿವಿ ಇಬ್ರು ಕೂಡಿ
ಏಯ್
ಇಲ್ಲ, ತಪ್ಪಾಯ್ತು ತಪ್ಪಾಯ್ತು ನಮ್ಮ.
ನಿನಗ.
ಏಯ್, ಒಂದ್ ಹೇಳಕ ಏ ಮೊನ್ನೆ ಏನ ಕಾಕ ಅಂತ ಹೋಗಿ ನೀರಿ ಅಲ್ಲೊಂಗ ಅಲ್ಲೊಂದ್ ಬಾಲ್ ತೂತ ಹಾಕಿ ಕಲ್ಲು ಹೊಡೆದೆ.
ಹ್ಮ್
ನಾ ಕೂತ್ ಹಾಕಿಲ್ಲ.
ಹ್ಮ್
ನಾ ನಾ ಕಲ್ತು
ಮತ್ತೆ ನಾವು ಬರಾಕ ನಾನು ನಾ ಬಂದಾಗೇನ
ಅಲ್ಲಿ ಇಲ್ಲ, ಆ ಸಾಲಿ ಬಲ್ಲಿ ಆ ಹುಡುಗಿಯರ್ ಹೊಂಟವತ್ತ ಹುಡುಗಿಯರ್ ಕೈ ಮಾಡಿ ಕರಿತಂತ.
ನಾ ಕಲ್ತ ಹೊಡ್ಕೋತ ಹೊಂಟಿದ್ದೆ, ಅವನ ಅಡ್ಡ ಬಂದಾನ. ನಾ ಕರ್ದಿಲ್ಲ, ಅಕ್ಕಿನೇ ಹೋಮ್ ಬಾಯ್ ಗೋಣ ಆಡ್ಸುದ್ಲ ಅಕ್ಕಿನೇ.
ಆ
ಎಲ್ಲಿ ಬರ್ತದೆ?
ನೋಡ್ ನೋಡ್, ಇವ್ರಿಗೆ ಇವ್ನ ಇವ್ನ ವಯಸ್ಸ ಇವ್ರಿಗೆ ಇಟ್ಟೆ ಬಿಚ್ಚ ಹೊಟ್ಟೆ ಬಿಚ್ಚೋದ್ ಬೇಡ ಇವ್ನಿಗೆ, ಇಟ್ಟೆ
ಗೊತ್ತಿಲ್ಲ.
ಏ ಬೆಚ್ಚ ಬ್ಯಾಡ್ರಿ.
ಇರ್ಲಿ ಇವ್ರಿಗೆ.
ಅವ ನೀ ಬಿಚ್ಚಲನ್ನ ಏನ್ರ ಮಾಡ್ಕೋತ ನೋಡ್ ಹತ್ನ ಒಬ್ನೇನೆ.
ಏ ಇಲ್ಲ, ಏನ್ ಮಾಡ್ಕೊತೀರ?
ಇಲ್ಲ ಇಲ್ಲ, ಅವ್ನಿಗೆ ಬಿಚ್ಚ ಅವ್ನಿಗೆ ನಾವು ಇಲ್ಲ.
ಏ ಬಿಚ್ಚ ನೀವು ಹೊಡಿತೀವಿ ನೋಡ್ರಿ, ಮತ್ತೆ ಬಿಚ್ಚ ಮಾಡ್ರಿ, ಬಿಚ್ಚ ಮಾಡ್ರಿ.
ನಾ ಮುಂ ಮುಂಜಾನೆ ಊಟ ಮಾಡಿಲ್ಲ, ಹೊಸ ಹೊಟ್ಟೆ ಗುಡು ಗುಡು ಅಲ್ಲಾಗತ್ತದ.
ಮತ್ತ ಐವತ್ತು ರೂಪಾಯಿ ತಿಂದೇನ?
ಆ ಸೋತಿನ ತಿಂದಿಲ್ಲ ಅವು.
ಐವತ್ತು ರೂಪಾಯಿ ತಿಂದೇನ?
ಹಾ
ಅದು ಆಟ ಹೊಡಿ, ಬಿಚ್ಚ ಹೊಡಿ, ಆಟ
ಏ
ಬೆಚ್ಚ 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 ಕಲಕ ಕಲಕ.
ಐವತ್ತು ರೂಪಾಯಿ ಹೊಡ್ರಿ.
ಏ ಬ್ಯಾಡ ಬ್ಯಾಡ, ಹೊಟ್ಟೆ ಹಸ್ತದ, ಉಳ್ಳಾಕ್ ತೊಗೊಂಬರ್ರಿ ನನಗ.
ನೀವು ಹೊಡಿತಿರ್ಲಿಲ್ಲ, ನಾ ಹೊಡ್ರಿ ಹೊಡಿ ಹೊಡ್ರಿ ಹೊಡ್ರಿ ಆಟ ಹೊಡ್ರಿ.
ಉಳ್ಳಕ್ ಏನ್ ಮಾಡ್ಯಾಳ ನಿಮ್ಮ ಅವ್ವ? ಉಳ್ಳಕ್ ಏನಿಲ್ಲ, ಒಣದ ಇಟ್ಟಾಳ ನೋಡು ಒಣದು.
ಏ ಯಾವ ಉಳ್ಳಾಕ್
ಉಳ್ಳ ಮುಂಜಾನೆ ಉಂಡು ಹೋಗಿ ಚಂದ ನಿಮ್ಮ ಅಪ್ಪ ಕೊಡಕ್ಕಿಲ್ಲ ಅಲ್ಲಿ
ನನಗೆ ಕೂಳ್ ಹಾಕಿಲ್ಲ ನಿಮ್ಮ ಅವ್ವ, ಇನ್ನು ನಿನ್- ನಿನ್ಗೇನ್ ಹಾಕ್ತಾ?
ಬರೇ ಅಡಗೆ ಮಾಡ್ತಿ, ಊಟ ಮಾಡಕ್ ಬರಲ್ಲ ನೋಡು.
ಊಟ ಮತ್ತೆ ಹಾಕ್ರೆ ಮುಂಜಾನೆ ಹೋದ್ರೆ.
ಲೇ ಲೇ ಏಯ್ ಸುಮ್ ಕುಂದ್ರೆ ನೀನು ಅರ್ಸು. ಏಯ್ ನೀನು ಹಂಗೆ ಇದೆಯಲ್ಲ, ಸುಮ್ ಕುಂದ್ರು.
ಏ ಹೊಡ್ಸ ಬಿಡಲ್ಲ, ಆಟ ಒಯ್ದ ಕಡೆ.
ಹಟೆ ಅಂತಿ ನನಗೆ ಗಂಡಿಗೆ ಮಗನ ಮುಂದೆ ಹಟೆ ಅಂತಿ.
ಏ ಆಟ ಹೊಡ್ದು ಚಂಪಾಲಿ ಹೊಡಿತೀನಿ.
ಏ ಅವಾಗ ಯಾವಾಗ ಏನ ಬರ್ತ ಗೊತ್ತಾಗಲ್ಲ.
ಲೇ ಇಲ್ಲಿ ಇಲ್ಲಿ
ಅದೇ ಇರ್ಬೇಕು ಚಂದ ಆ ಗೋಟೆ ಹಾಕೋದು.
ಏಯ್ ಲೇ ಜರ ಬುದ್ಧಿದ ಕಲಿ ಜರ, ಮಂದಿ ಮಕ್ಕಳು ನೋಡು, ಎಲ್ಲಿ ಹೋದ್ರು ನಿಂದೇ ಬಿರೋದು ಯಾವ. ಏ ಅಣ್ಣ ನಿನ್ ಚಕ್ರ ಹೊಡೆದ ನನ್ನ ಮಗನಿಗೆ ಬರೇ ಇಂಥವೇ ಬರ್ತಾವ.
ನಾ ಹೊಡೆಯಲ್ಲ ಅವ್ರಿಗೆ, ಅವರೇ ಜಗಳಕ್ ಬರ್ತಾರ.
ಜರ ಓದು ಅಲ್ಲ, ಓದೋದು ಬರೆಯೋದು ಮಾಡು ಜರ, ಮುಂದಕ್ಕೆ ಬಾ. ಹೆಂಗ ನೀನು? ಹ
ನಾ ಬಂಗಾರ ಕೂಸು ಚೊಮ್ಮ ಸಾಲಿ ಕಲಿ ಓದು ಅಂದಾಗ ಸ್ವಲ್ಪ ನಾಲ್ಕು ದಿನ ಬಿಳಿ.
ಹ್ಮ್
ನಮ್ ನಿಮ್ಮ ಅಪ್ಪಂದು ನಾವು ಸಾಲಿ ಕಲ್ತ ಹೆಸರು ತಮ್ಮ ಅಲ್ಲಿ
ಹ್ಮ್
ಹಾ.
ಗೋಟೆ, ಆ ಗೋಟೆ ಹೆಸರು ಹೆಸರು ಬರ್ತಾ ಏನಾರ
ಏ ಬಂದದ ಯಾವ ಗೊತ್ತಾ?
ಏನ್
ಊರನ್ ಮಂದಿ ಎಲ್ಲ ನಿನ್ ಮಗ ಐವತ್ತು ರೂಪಾಯಿ ಸೋದರ ಅಂದಿಲ್ಲ ಇನ್ನ ಯಾರು
ಏಯ್
ಅಂದ್ರೆ ಹೆಸರು ಬಂದಾಗ
ಅಂತ ಈಗ.
ಬಿಡೆ, ನೀನು ಕೋಡಿ ಏನ್ ಹೊಡಿತಿ?
ಹಾಕ್ತೆ.
ಪಾರ ಇದ್ದೊಂದು ಪಾರದ ಇದ್ದೊಂದು ಪಾರ ಅದ ಸಾಯಂಗಲ್ಲ
ಆಟ ಏ ಬಾರ ಬಾರ
ನಾ ಏನ
ಆಕಿ.
ಬಾರ ಏ ಏನ್ ಮಾಡ್ದ ಹಾಕ್ತೆ ಒಯ್ದ ಕಡೆ.
ಮಾಡ್ಕೋತ ನೋಡ್ ಹಾಕ್ನ.
ಏ ಬಾರ್ಲ ಈ ಕಡೆ ಬಾರಿ, ಆಕೆ ಜವ್ ಗಿವ್ ಮೆಟ್ಕೊಂಡದ ಆಕಿ. ಇದು ಬರೇ ಮನರಂಜನೆಗೋಸ್ಕರ. ಇವರೆಲ್ಲ ನಮ್ ದೋಸ್ತರ್ರಿ. ನಾವು ಯೂಟ್ಯೂಬ್ ಚಾನಲ್ ನಿಂದ ಸುಮ್ಮ ಎಲ್ರಿಗೂ ಮನರಂಜನೆ ಕೊಡಬೇಕಂತ ಹೇಳಿ ವಿಡಿಯೋ ಮಾಡಾಕತ್ತೀವಿ. ಯಾಲ್ಲಾದ್ರೂ ತಪ್ಪಾದ್ರ ನೀವು ಕ್ಷಮಿಸಿ ಹೇಳ್ಬೇಕ್ರಿ. ಹಿಂಗ ನೀವು
ಯೂಟ್ಯೂಬ್ ಚಾನಲ್ ಹೆಸರು Bheemu one twenty five ಹೊಡ್ರಿ, ಕಾಮಿಡಿಗಳನ್ನ ಬರ್ತವೆ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಹೊಡಿ, ಶೇರ್ ಮಾಡಿ,
ಹಂಗೆ ಫಾಲೋ ಫಾಲೋ ಮಾಡಿ,
ಫಾಲೋ ಮಾಡಿ.
ಇದೇನ್ ಹುಡುಗಿ ಅಲ್ರಿ, ಹುಡುಗ ಅದರಿ.
ಕ್ಷಮಿಸಿ ಇಲ್ಲ.
ನೀವೇನು ಹುಡುಗಿ ಅದ ತಿಳ್ಕೊಬೇಡ್ರಿ, ಹುಡುಗ ಅದ್ರಿ. ಈಗ ಬೇಕಾದ್ರ ನೋಡ್ರಿ, ಆದ್ರ ಹುಡುಗ ಅಲ್ರಿ.
ಕೈ ಕೈ ಮುಗಿಯಲಿ.
ಕೈ ಕೈ ಮುಗಿರಿ.
ನೀ ಏನ್ ಮಾಡ್ತೀರಿ?
ಎಲ್ಲಾರು ಎಲ್ಲಾರು ಫಾಲೋ ಮಾಡ್ರಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡ್ರಿ.
ಕಮೆಂಟ್ ಮಾಡ್ರಿ.
ಕೈಲ ಕೈಲ.